ನಮ್ಮ ಒಡನಾಡಿಗಳಾಗಿರ್ತಕ್ಕಂಥ ಹಿರಿಯ ಸಿಂಧನೂರು ತಾಲೂಕಿನ ಹಿರಿಯ ಹೋರಾಟಗಾರರ ಆಗಿರತಕ್ಕಂಥ ನರಸಿಂಹಪ್ಪ ಅವರ ಪುತ್ರರಾಗಿರ್ತಕ್ಕಂಥ ವಿಜಯ್ ರಾಮತ್ನಾಳ್ ಅವರು ಸಿಂಧನೂರು ತಾಲೂಕಿನಲ್ಲಿ ತಮ್ಮದೇ ಆದತಕ್ಕಂಥ ವಿವಿಧ ಪತ್ರಿಕಾ ಮಾಧ್ಯಮದಲ್ಲಿ ತಮ್ಮ ಹೆಸರನ್ನು ಗಳಿಸುವುದರ ಜೊತೆಗೆ ಮಾಧ್ಯಮದ ಸಹಯೋಗದಲ್ಲಿ ಎಲ್ಲ ಮಿತ್ರರು, ಸಾಮಾಜಿಕ ಜನರೊಂದಿಗೆ ಅವರ ಆಶೋತ್ತರಗಳಿಗೆ ತಕ್ಕಂತೆ ತಾಲೂಕಿನಲ್ಲಿ ಇರತಕ್ಕಂಥ ಸಮಸ್ಯೆಗಳನ್ನು ಜೊತೆಗೆ ಜ್ವಲಂತ ಸಮಸ್ಯೆಗಳ ಕುರಿತು ಪರಿಣಾಮಕಾರಿಯಾಗಿ ವರದಿ ಮಾಡಿ ಸಿಂಧನೂರು ತಾಲೂಕಿನ ಜನಮಾನಸದಲ್ಲಿ ಮೂಡಿ ಇರತಕ್ಕಂಥ ವಿಜಯ್ ರಾಮತ್ನಾಳ್ ಅವರು ಇವತ್ತು ತಮ್ಮದೇ ಆರ್ತಕ್ಕಂಥ ಪತ್ರಿಕಾ ಮಾಧ್ಯಮದಲ್ಲಿ ತಮ್ಮದೇ ಆರ್ತಕ್ಕಂಥ ಒಂದು ಚಾನಲನ್ನು ಪ್ರಾರಂಭಿಸಿರ್ತಕ್ಕಂಥದ್ದನ್ನು ಗಮನಿಸಿದ್ರೆ ನಮ್ಮ ಸಮಾಜ ಮತ್ತು ಸಿಂಧನೂರು ಜನತೆಗೆ ಅತ್ಯಂತ ಸಂತೋಷದಾಯಕ ವಿಷಯ ಎಂದು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. Sindhanur suddi ಎಂಬ ಸ್ಥಳೀಯ ಚಾನಲನ್ನು ಪ್ರಾರಂಭಿಸಿರ್ತಕ್ಕಂಥ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ಸಮಾಜದ ಹಿತೈಷಿಯಾಗಿರ್ತಕ್ಕಂಥ ವಿಜಯ್ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಪತ್ರಿಕಾ ರಂಗದಲ್ಲಿ ತಮ್ಮ ಹೆಸರು ಛಾಪು ಮೂಡಿಸಲಿ ಅಂತಕ್ಕಂಥದ್ದು ನಮ್ಮ ಸಮಾಜದ ಒಂದು ಬಯಕೆ ಆಗಿದೆ. ಅಷ್ಟೇ ಅಲ್ಲದೆ ಅವ್ರ ತಂದೆಯವರು ಹಿಂದೆ ಅನೇಕ ಹೋರಾಟಗಳ ಬಗ್ಗೆ, ಅನೇಕ ಸಮಸ್ಯೆಗಳ ಬಗ್ಗೆ ತಮ್ಮದೇ ಆದಂತಕ್ಕಂಥ ಸಾಹಿತ್ಯವನ್ನು ರಚಿಸಿ ಮಾಧ್ಯಮದವರ ಮನೆ ಮನೆಗೆ ಹೋಗಿ ತಮ್ಮ ಲೇಖನಗಳನ್ನು ಪ್ರಕಟಿಸಿ ತಮ್ಮ ಹೆಸರನ್ನು ಗುರುತಿಸಿಕೊಂಡಿದ್ರು. ಆದರೆ ಇವತ್ತಿನ ಅವರ ಮಗ ಜನತೆ ಸಮಸ್ಯೆಗಳನ್ನು ಹೊತ್ತು ಅವರಲ್ಲಿ ಬರುವುದಕ್ಕಿಂತ ಮುಂಚಿತವಾಗಿ ನಾವೇ ಏನಂತಾರೆ ಜನತೆಯಲ್ಲಿ ಹತ್ತಿರ ಹೋಗಿ ಸ್ಥಳೀಯ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಸ್ವಸ್ಥ ಒಂದು ಸಮಾಜ ನಿರ್ಮಾಣ ಮಾಡುವಲ್ಲಿ ಈ ಒಂದು ಚಾನಲಿನ ಆರಂಭಿಸಿರ್ತಕ್ಕಂಥ ವಿಜಯ್ ಅವರ ಪರಿಶ್ರಮ ನೋಡಿದ್ರೆ ಯುವ ಜನತೆಗೆ ಇದು ಮಾದರಿ ಅಂತ ಅನಿಸ್ತದೆ. ಯಾಕಂತಂದ್ರೆ ಇವತ್ತಿನ ಸಂದರ್ಭದಲ್ಲಿ ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಒಬ್ಬ ಪ್ರಜ್ಞಾವಂತ ಯುವಕ, ಒಬ್ಬ ವರದಿಗಾರರಾಗಿ ಸಿಂಧನೂರಿನ ಯುವ ಸಮುದಾಯಕ್ಕೆ ತನ್ನದೇ ಆಗ್ತಕ್ಕಂಥ ಒಂದು ಒಂದು ಮಾಧ್ಯಮ, ಇವತ್ತು ಸ್ಥಳೀಯ ಮಾಧ್ಯಮ ರಾಜ್ಯ ಮತ್ತು ರಾಷ್ಟ್ರ ಒಂದು ಮಾಧ್ಯಮವಾಗಿ ಬೆಳೆಯಲಿ, ಅವರ ಒಂದು ಶ್ರಮ ಯುವಕರಿಗೆ ಮಾದರಿಯಾಗಲಿ. ಈ ಒಂದು ಅವರ ಚಾನಲ್ನಿಂದ ಸಮಸ್ಯೆ ಎಲ್ಲಿಯಾದರೂ ಸಮಸ್ಯೆ ಇದ್ರೆ ತಕ್ಷಣ ಏನಂತರ ಪರಿಹರಿಸ್ತಕ್ಕಂಥ ಕಾರ್ಯ ಈ ಒಂದು ಸ್ಥಳೀಯ ಸುದ್ದಿ, ಸಿಂಧನೂರಿನ ಸುದ್ದಿ ಚಾನೆಲ್ ಮಾಧ್ಯಮದಿಂದ ಆಗಲಿ, ಆಗ್ತದೆ ಅಂತಕ್ಕಂಥ ಒಂದು ಆಶಾಭಾವನೆ ನಾವು ಹೊಂದ್ತೀವಿ. ಜೊತೆಗೆ ನಮ್ಮ ಹಿತೈಷಿಯಾಗಿರ್ತಕ್ಕಂಥ ವಿಜಯ್ ಅವರು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಪತ್ರಿಕೆಯ ರಂಗದಲ್ಲಿ ತಮ್ಮ ಹೆಸರನ್ನು ಏನಂದ್ರೆ ಹೆಸರನ್ನು ಗುರುತಿಸಲಿ ಅಂತಕ್ಕಂಥ ಆಶಾಭಾವನೆ ನಮ್ಮ ತಾಲೂಕಾ ಸಮಾಜ ಸಮಾಜ ತಾಲೂಕಿನ ಛಲವಾದಿ ಸಮಾಜದ ವತಿಯಿಂದ ಈ ಸಂದರ್ಭದಲ್ಲಿ ಅವರಿಗೂ ಚಾನಲ್ ಪ್ರಾರಂಭಿಸಿ ಜನತೆಯ ಆಶೋತ್ತರಗಳಿಗೆ ಮತ್ತು ಸಮಸ್ಯೆಗಳಿಗೆ ಸದಾ ಸ್ಪಂದಿಸ್ತಕ್ಕಂಥ ಒಂದು ಗುಣ ಹೀಗೆ ಮುಂದುವರಿಯಲಿ. ಅವರು ಉನ್ನತ ಮಟ್ಟಕ್ಕೆ ಅವರ ವ್ಯಕ್ತಿತ್ವ ಮತ್ತು ಘನತೆ ಮತ್ತು ಗೌರವ ಹೆಚ್ಚಾಗಲಿ ಎಂದು ಬಯಸಿ ಈ ಸಂದರ್ಭದಲ್ಲಿ ನಮಗೆ ಎರಡು ಈ ಸುದ್ದಿವಾಹಿನಿ ಬಗ್ಗೆ ತಮ್ಮ ಅಭಿಪ್ರಾಯ ಅನಿಸಿಕೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ, ವಿಜಯವರ ಬೆಂಬಲಕ್ಕೆ ಇಡೀ ಸಿಂಧನೂರಿನ ಮತ್ತು ರಾಯಚೂರು ಜಿಲ್ಲೆಯ ಎಲ್ಲ ನನ್ನ ಸಮಾಜದ ಬಂಧುಗಳು ಈ ಸುದ್ದಿ ಚಾನೆಲ್ ಅನ್ನು ವೀಕ್ಷಿಸಿ ಅವರಿಗೆ ಪ್ರೋತ್ಸಾಹಿಸಬೇಕಾಗಿ ನಮ್ಮ ಸಮಾಜ ಮತ್ತು ಜನತೆಯಲ್ಲಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಕೇಳಿಕೊಳ್ಳುವುದರ ಜೊತೆಗೆ ವಿನಂತಿಸಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.